ಸುನೀಲ್ ಕುಮಾರ್ ಅವರು ಮೊನ್ನೆ ಭಾಷಣದ ರಭಸಿನಲ್ಲಿ ಒಂದು ಮಾತನ್ನು ಹೇಳಿದರು, ಅಲ್ತಾಫ್ ಅನ್ನು ಕಂಬಕ್ಕೆ ಕಟ್ಟಿ ಥಳಿಸ್ಬೇಕು ಅಂತ ಹೇಳಿ. ಒಳ್ಳೆ ಮಾತು, ಇದಕ್ಕೆ ಸಾಥ್ ನಾನು ಕೊಡ್ತೇನೆ. ಅಲ್ತಾಫ್ಗೆ ಮಾತ್ರ ಅಲ್ಲ, ನಿಮ್ಮ ಶಿಷ್ಯ ಆದ ಅಭಯನಿಗೂ ಅದೇ ರೀತಿ ರಿಚರ್ಡಿಗೂ ಚೆನ್ನಾಗಿ ಥಳಿಸ್ಲಿಕ್ಕೆ ನಾನು ಮಾತ್ರ ಅಲ್ಲ, ಈ ಜಿಲ್ಲೆಯ ಹಲವಾರು ಹೆಂಗಸರು ರೆಡಿಯಾಗಿದ್ದಾರೆ. ನೀವು ಅದರ ನೇತೃತ್ವವನ್ನು ವಹಿಸ್ಕೊಳ್ಬೇಕು. ಅದಲ್ಲದೆ ನಿಮಗೆ ಶಾಸಕರಾಗಿ ದಮ್ಮ ತಾಕತ್ತು ಇದೆ ಅಂತಾದರೆ ಈ ಮೂರು ಆರೋಪಿಗಳು ಈ ರೇಪ್ ಕೇಸಲ್ಲಿ ಯಾರಿದ್ದಾರೆ, ನಿಮ್ಮ ಕ್ಷೇತ್ರದಿಂದ ಅವರನ್ನು ಓಡಿಸ್ಲಿಕ್ಕೆ ಆಗ್ತದ ಅಂತ ಅದನ್ನು ನೋಡ್ಕೊಳ್ಳಿ. ನಿಮ್ಮದು ಯಾವುದೇ ಪ್ರತಿಭಟನೆ ಇರಲಿ, ಏನೇ ಇರಲಿ, ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಾನು ಮಾತ್ರ ಅಲ್ಲ, ನನ್ನೊಟ್ಟಿಗೆ ಇನ್ನೂ ಒಂದು ನೂರು ಹೆಣ್ಣು ಮಕ್ಕಳು ನಿಮ್ಮ ಜೊತೆ ಸಾಥ್ ಕೊಡ್ತಾರೆ. ಸುನೀಲ್ ಕುಮಾರ್ ಅವರೇ, ಮೊನ್ನೆ ನೀವು ಮಾತಲ್ಲಿ ಹೇಳಿದ್ರಿ ನಾವು ಮುಸಲ್ಮಾನರ ಮನೆಗೆ ನುಗ್ತೇವೆ ಅಂತ ಹೇಳಿ. ಇವಾಗ ಮೂರು ಆರೋಪಿಗಳು ಸಿಕ್ಕಿದ್ದಾರೆ. ಈಗ ನಾನು ನಿಮಗೆ ಚಾಲೆಂಜ್ ಮಾಡ್ತಾ ಇದ್ದೇನೆ, ಮೂರು ಆರೋಪಿಗಳ ಮನೆಗೆ ನೀವು ನುಗ್ಗಬೇಕು. ಅಲ್ತಾಫ್, ಅಭಯ್ ಹಾಗೂ ರಿಚರ್ಡ್ ಎನ್ನುವ ಮೂರು ಹಂದಿಗಳು ಕಾರ್ಕಳದ ಊರನ್ನು ಹೊಲ್ಸು ಮಾಡಲಿಕ್ಕೆ ಹೊರಟಿದ್ದಾರೆ. ಎಲ್ಲರಿಗೂ ಗೊತ್ತಿದ್ದಾಗೆ ಅವರು ಅತ್ಯಾಚಾರ ಮಾಡಿದ್ದಾರೆ, ಅದು ಒಬ್ಬಳು ದಲಿತ ಮಹಿಳೆ ಮೇಲೆ. ಅತ್ಯಾಚಾರಿಗಳಿಗೆ ಎಲ್ಲರಿಗೂ ಗೊತ್ತಿದ್ದಾಗೆ ಯಾವುದೇ ಜಾತಿ ಧರ್ಮ ಇರುವುದಿಲ್ಲ. ಆದರೆ ಸುನೀಲ್ ಕುಮಾರ್ ಅನ್ನುವ ಶಾಸಕರು ಯಾರಿದ್ದಾರೆ ಕಾರ್ಕಳದ್ದು, ಇದರಲ್ಲಿ ರಾಜಕೀಯ ಮಾಡಲಿಕ್ಕೆ ನೋಡಿದ್ದಾರೆ. ಯಾಕೆಂದರೆ ನಮ್ಮ ಉಡುಪಿ ಜಿಲ್ಲೆ ಹಾಗೂ Dakshina kannada ಜಿಲ್ಲೆಯಲ್ಲಿ ಯಾವುದೇ ಇಶ್ಯೂ ಆಗಬೇಕು ಅಂತಾದರೆ ಕ್ರೈಟೇರಿಯಾ ಇಷ್ಟೇ, ಹಿಂದೂ ಮುಸ್ಲಿಂ ಆಗಿರಬೇಕು. ಹಿಂದೂ ಮುಸ್ಲಿಂ ಆದಾಗ ಮಾತ್ರ ಇಶ್ಯೂ ಇಶ್ಯೂ ಆಗಿ ಕನ್ವರ್ಟ್ ಆಗ್ತದೆ. ಯಾರಿಗಿದ್ರಿಂದ ತೊಂದರೆ ಆಗಿದೆ, ಯಾರಿದ್ರಿಂದ ಬಳಲ್ತಾ ಇದ್ದಾರೆ, ಅದರ ಬಗ್ಗೆ ಇವರಿಗೆ ಯಾವುದೇ ರೀತಿಯ ಕಾಳಜಿಗಳು ಇರುವುದಿಲ್ಲ. ಇವರಿಗೆ ಇವರ ರಾಜಕೀಯ ಇಂಪಾರ್ಟೆಂಟ್ ಆಗಿರ್ತದೆ. ಅದು ಈ ಕಾರ್ಕಳ ಇಶ್ಯೂವಲ್ಲಿ ಅಲ್ತಾಫ್ ಎನ್ನುವವನು ಮುಸ್ಲಿಂ ಅಂತ ಗೊತ್ತಾದಾಗ ಏನೆಲ್ಲ ಬಾಯಿಗೆ ಬಂದ ಹೇಳಿಕೆಗಳನ್ನೆಲ್ಲ ಕೊಟ್ಟರು ಇವರು. ಆದರೆ ಇವತ್ತು ಇವರ ಬೆಂಬಲಿಗರಾದ ಅಭಯ್ ಎನ್ನುವವನು ಈ ಕೃತ್ಯದಲ್ಲಿ ಇದ್ದಾನೆ. ಲವ್ ಜಿಹಾದ್ ಬಗ್ಗೆ ಮಾತಾಡಿದ್ರು. ಅಭಯ್ ಏನು ಸುನೀಲ್ ಕುಮಾರ್ನ ಏಜೆಂಟ್ ಆಗಿ ಹೋಗಿದ್ನ ಈ ಪ್ರಕರಣದಲ್ಲಿ? ಪ್ರತಿಯೊಂದಕ್ಕೂ ರಾಜಕೀಯ ಮಾಡೋದು, ಪ್ರತಿಯೊಂದಕ್ಕೂ ದ್ವೇಷವನ್ನು ಹರಡಿಸೋದು ಖಂಡಿತವಾಗಿ ಇದು ಸರಿಯಲ್ಲ. ಎಲ್ಲರಿಗೆ ತಿಳಿದಾಗೆ ಅಭಯ್ ಓರ್ವ bjp ಕಾರ್ಯಕರ್ತ. ಒಂದು ವಿಷಯವನ್ನು ನಾನು ಅಪ್ರಿಷಿಯೇಟ್ ಮಾಡಲೇಬೇಕು. ಮೊನ್ನೆ ಅಲ್ತಾಫ್ ಈ ಕೃತ್ಯವನ್ನು ಮಾಡಿದಾನೆ ಅಂತ ಹೇಳಿದಾಗ ಕಾರ್ಕಳದ ಮುಸಲ್ಮಾನರು ಅವನನ್ನು ಬಾಯ್ಕಾಟ್ ಮಾಡಿದ್ರು. ಯಾವುದೇ ಮಸೀದಿಗೆ ಅವನಿಗೆ ಬರಲಿಕ್ಕಿಲ್ಲ ಅಂತ ಹೇಳಿಕೆಗಳನ್ನು ಕೊಟ್ಟರು. ಇಂಥ ಒಂದು ಹೇಳಿಕೆಗಳನ್ನು ಪ್ರತಿ ಒಂದು ಧರ್ಮದವರು ಇಂಥ ಕೃತ್ಯಗಳ ಆದಾಗ ಮಾಡಿದರೆ ಖಂಡಿತವಾಗಿ ಹೆಣ್ಣು ಮಕ್ಕಳು ಸುರಕ್ಷಿತವಾಗಿರ್ತಾರೆ. ಭಾರತ ದೇಶದಲ್ಲಿ ಒಂದು ಗೋವಿಗಿರುವಂಥ ಮರ್ಯಾದೆ ಒಂದು ಹೆಣ್ಣು ಮಗಳಿಗೆ ಇಲ್ಲ.
ಎಷ್ಟೋ ಸಲ ಇಂಥ ರೇಪ್ ಕೇಸಸ್ ಆದಾಗ ನಾವು ಹುಡುಗಿಯರ ಬಗ್ಗೆ ಜಡ್ಜ್ಮೆಂಟಲ್ ಆಗ್ತೇವೆ. ಈಗ ಕಾರ್ಕಳದ ಕೇಸಲ್ಲೂ ಹಾಗೆ, ಅವಳು ಸರಿ ಇಲ್ಲ, ಅವಳು ಅವ್ರ ಜೊತೆ ಹೋಗಬಾರ್ದಿತ್ತು, ಅವಳ ಬಟ್ಟೆ ಸರಿ ಇಲ್ಲ ಅಂತ ಹೇಳ್ಕೊಂಡು ನಾವು ಅವರನ್ನು ಲೇಬಲ್ ಹಾಕ್ಕೊಳ್ತೇವೆ. ಇದೇ ಭಾರತದಲ್ಲಿ ಎರಡು ವರ್ಷದ ಮಗುವಿಂದ ಹಿಡಿದು ಎಂಬತ್ತು ವರ್ಷದ ಮುದುಕಿವರೆಗೆ ರೇಪ್ ಆಗಿದೆ. ಸೊ ಅವರು ಅವರ ಬಟ್ಟೆಯಲ್ಲಿ ಹೋಯ್ತು, ಅವರ ಕ್ಯಾರೆಕ್ಟರ್ ಎಲ್ಲಿ ಹೋಯ್ತು, ಇದರ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ಇಂಗ್ಲೀಷಲ್ಲಿ ಒಂದು ಪ್ರೊವರ್ಬ್ ಇದೆ, girl out at night is not a problem, rapist out at night is a problem. So ಇದನ್ನು ನಾವು ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗಿ ಎಲ್ಲ ಹೆಣ್ಣು ಮಕ್ಕಳು ಸುರಕ್ಷಿತವಾಗಿರ್ತಾರೆ. ಈ ಸುನೀಲ್ ಕುಮಾರ್ ಅಂತ ಶಾಸಕರುಗಳು ಎಷ್ಟು ಸಹಾಯ ಮಾಡ್ತಾರೆ ಅಂತ ಗೊತ್ತಿಲ್ಲ, ಆದರೆ ನಮ್ಮ ಮಕ್ಕಳ ರಕ್ಷಣೆ ನಾವೇ ಮಾಡ್ಕೊಳ್ಬೇಕು. ಈಗ ಮೊಬೈಲ್ ಯುಗ, ಟಚ್ ಸ್ಕ್ರೀನ್ ಯುಗ. ಹೀಗಿರುವಾಗ ಫೇಕ್ ಅಕೌಂಟ್ಸ್, ಫೇಕ್ ಸ್ಟೇಟಸ್ ಇಂಥದ್ದೆಲ್ಲ ನಾವು ವಾಟ್ಸಪ್, ಇನ್ಸ್ಟಾಗ್ರಾಮ್ಗಳಲ್ಲೆಲ್ಲ ನೋಡ್ತಾ ಇದ್ದೇವೆ. ಯಾಕೆಂದರೆ ಈ ಪ್ರಕರಣ ಸಹ ಸೋಷಿಯಲ್ ಮೀಡಿಯಾಕ್ಕೆ ಸಂಬಂಧಪಟ್ಟಂಥ ಪ್ರಕರಣ. ಮೊಬೈಲನ್ನು ನಮ್ಮ ಮಕ್ಕಳ ಕೈಯಲ್ಲಿ ನಾವು ಕೊಟ್ಟು ಬಿಡ್ತೇವೆ, ಮಕ್ಕಳು ಯಾವ ರೀತಿ ಅದನ್ನು ದುರ್ಬಳಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಮಗೆ ಗೊತ್ತಾಗೋದಿಲ್ಲ. ಎಷ್ಟೋ ಸಮಸ್ಯೆಗಳಿಗೆ ನಾವು ಅವರು ಸಿಕ್ಕಾಕ್ಕೊಳ್ತಾರೆ. ಆದಷ್ಟು ನಮ್ಮ ಮಕ್ಕಳನ್ನು ನಾವು ಎಜುಕೇಟ್ ಮಾಡುವ. ಅಂತಿಮವಾಗಿ ನಾನು ನಿಮ್ಮ ಹತ್ರ ಇಷ್ಟೇ ಕೇಳ್ಕೊಳ್ಳೋದು, ಮತ್ತೆ ಇಂಥ ಪ್ರಕರಣಗಳು ಆಗಬಾರ್ದು ಅಂತ ಹೇಳಿ ನಾವು ಯೋಚಿಸಬೇಕು. ಅದು ಬಿಟ್ಟು ಆ ಹುಡುಗಿಯ ಬಗ್ಗೆ ಮಾತಾಡದೆ, ಅವಳಿಗೆ ನ್ಯಾಯ ಕೊಡಿಸದೆ, ಸುಮ್ಮನೆ ಜಾತಿ, ಧರ್ಮ, Hindu, Muslim, B J P, Congress ಅಂತ ಹೇಳ್ಕೊಂಡು ನೀವು ಈ ರೀತಿ ಮಾಡೋದು ಖಂಡಿತವಾಗಿ ನಿಮಗೆ ಶೋಭೆ ಅಲ್ಲ. ಮುಂದಿನ ದಿನಗಳಲ್ಲಿ ಜನ ನೋಡ್ತಾ ಇದ್ದಾರೆ ನೀವು ಏನು ಮಾಡ್ತಾ ಇದ್ರಿ, ನಿಮ್ಮ ಸ್ಟ್ಯಾಂಡ್ ಏನಿದೆ ಅಂತ. ಖಂಡಿತವಾಗಿ ಇದು ನಿಮಗೆ ನಾಳೆ ತೊಂದರೆ ಆಗುತ್ತೆ.